ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class eleventh kannada ಪ್ರಶ್ನೋತ್ತರಗಳು. Class eleventh kannada ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಕಾವ್ಯಭಾಗ, ಅಧ್ಯಾಯ ಹದಿಮೂರು, holige yantrada ammi, P U C first second Kannada, P U C first. ಸಂದರ್ಭ ಸೂಚಿಸಿ ವಿವರಿಸಿ. ಪ್ರಶ್ನೆ ಒಂದು, ನಿರಾಕಾರ ಮಾನಕ್ಕೆ ಹೊಲಿಗೆ ಹಾಕಿ ರೂಪ ನೀಡುತ್ತಾಳೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಆರಿಫ್ ರಾಜ ಅವರ holige yantrada ammi ಕವನದಿಂದ ಆಯ್ದುಕೊಳ್ಳಲಾಗಿದೆ. ಅಮ್ಮಿಯ ದೃಷ್ಟಿ ಗುಣವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಅಮ್ಮಿಯ ಸೃಷ್ಟಿ ಗುಣ ವಿಶಿಷ್ಟವಾದದ್ದು. ರೊಟ್ಟಿ ಪಾಲು ಮಾಡಿದಂತೆ ಬಟ್ಟೆ ಗಡಿ ಕೊರೆದು ಕತ್ತರಿಸಿ ತುಂಡು ತುಂಡು ಸೇರಿಸಿ ಹೊಲಿದು ಒಂದು ಮಾಡುತ್ತಾಳೆ. ಮುಖವಾಡ ಒಡೆದು ಬಯಲಾದರೆ ಅದಕ್ಕೆ ಸೂಜಿ ಹಿಡಿದು ಮತ್ತೊಂದು ರೂಪು ಕೊಡುತ್ತಾಳೆ. ಸೂಜಿಗೆ ದಾರ ಪೋಣಿಸಿ ನಿರಾಕಾರ ಬಟ್ಟೆಗೂ ಹೊಸ ರೂಪ ಕೊಡುತ್ತಾಳೆ. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಎರಡು, ಪ್ರಶ್ನೆ ಎರಡು, ಚಿಂದಿ ಮನಸ್ಸುಗಳನ್ನು ಜೋಡಿಸಲು ಸೂಜಿ ಇದೇ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಆರಿಫ್ ರಾಜ ಅವರ holige yantrada ammi ಕವನದಿಂದ ಆಯ್ದುಕೊಳ್ಳಲಾಗಿದೆ. ಹರಿದು ಚಿಂದಿಯಾದ ಮನಸ್ಸುಗಳನ್ನು ಜೋಡಿಸುವ ಅಮ್ಮಿಯ ಕೌಶಲ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಅಮ್ಮಿ ಕೇವಲ ಬಟ್ಟೆ ಕತ್ತರಿಸಿ ತುಂಡು ಮಾಡಿ ಅದಕ್ಕೊಂದು ರೂಪ ಕೊಡುವಳಷ್ಟೇ ಅಲ್ಲ, ಬಟ್ಟೆಯನ್ನು ಜೋಡಿಸಿ ರೂಪು ಕೊಡುವಂತೆ ಒಡೆದ ಮನಸ್ಸುಗಳನ್ನು ಕೂಡಿಸಿ ಬಾಂಧವ್ಯ ಬೆಳೆಸುವಳು. ಆಕೆ ರಾಟೆ ತಿರುಗಿಸುವುದರ ಸಂಕೇತವೂ ಇದೆ.
ತಿರುಗುವ ರಾಟೆ ವಿಶ್ವವನ್ನೇ ಒಂದಾಗಿಸಲು ಸಂಚರಿಸುವುದರ ಪ್ರತೀಕ. ಗೋಲಾಕಾರದ ವಿಶ್ವವನ್ನು ದಾಟಿ ಸಾಗಲು ಈ ರಾಟೆ ಇದೆ. ಲೋಕ ವಿಚಾರಗಳನ್ನು ಕಡಿದು ಹಾಕಲೆಂದೇ ಆಕೆಯ ಕೈಯಲ್ಲಿ ಕತ್ತರಿ ಇದೆ. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಮೂರು. ಅಮ್ಮಿ ಯಾವಾಗಲೂ ಧರಿಸುವುದು ಹಾಲು ಬಿಳಿ ಸೀರೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಆರಿಫ್ ರಾಜಾ ಅವರ holige yantrada ammi ಕವನದಿಂದ ಆಯ್ದುಕೊಳ್ಳಲಾಗಿದೆ. ಅಮ್ಮಿಯದು ಶುಭ್ರವಾದ ಮನಸ್ಸು ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ತಾಯಿ ಲೋಕದ ದೈವ. ಮಾನವ ಸಮಾಜದಲ್ಲಾಗಲಿ ಪ್ರಾಣಿ ಸಮಾಜದಲ್ಲಾಗಲಿ ತಾಯಿ ಪೊರೆಯುವ ಗುಣಗಳನ್ನು ಹೊಂದಿರುತ್ತಾಳೆ. ತನ್ನ ಮಕ್ಕಳ ಕಷ್ಟಗಳನ್ನು ನಿವಾರಿಸಲು ಸತತ ಪ್ರಯತ್ನ ಮಾಡುತ್ತಾಳೆ. ಅದಕ್ಕಾಗಿ ತನ್ನ ಜೀವನವನ್ನು ಗಂಧದಂತೆ ತೇಯುತ್ತಾಳೆ. ಇಡೀ ಜೀವಮಾನವನ್ನು ಮಕ್ಕಳ ಶ್ರೇಯಸ್ಸಿಗಾಗಿ ಮುಡಿಸುವ ಮುಡಿಪಿಡುವ ತಾಯಿ ದೈವವನ್ನು ಗೌರವಿಸುವ ಹಾಗೂ ಕಾಪಾಡುವ ಹೊಣೆಗಾರಿಕೆ ನಮ್ಮದು. ಇಂತಹ ಮಾತೃವಾತ್ಸಲ್ಯದ ತಾಯಿಯ ಜೀವ ಅಮ್ಮಿ. ಈ ಗುಣಕ್ಕೆ ತಕ್ಕಂತೆ ಆಕೆ ತೊಡುವುದು ಹಾಲು ಬಿಳಿ ಸೀರೆ. ಇದನ್ನು ಕವಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾ ಹೇಳುತ್ತಾ ಸಂದರ್ಭ ನಾಲ್ಕು. ನಮಾಜ್ ಎಂದರೆ ಜುಮ್ಮಾ, ಈದ್ ಎಂದರೆ ದೂದ್ ಕುರ್ಮಾ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಆರಿಫ್ ರಾಜ ಅವರ holige yantrada ammi ಕವನದಿಂದ ಆಯ್ದುಕೊಳ್ಳಲಾಗಿದೆ. ಅಮ್ಮಿಗೆ ಧಾರ್ಮಿಕ ವಿಷಯದಲ್ಲೂ ವಿಶೇಷ ನಂ ನಂಬುಗೆ, ಪ್ರೀತಿ, ಗೌರವ ಎಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಅಮ್ಮಿಗೆ ಬದುಕು, ಗಂಡು ಮಕ್ಕಳು ಎಂದರೆ ಎಷ್ಟು ಪ್ರೀತಿಯೋ ಧರ್ಮದ ವಿಷಯವೆಂದರೂ ಅಷ್ಟೇ ಪ್ರೀತಿ, ಗೌರವ. ಕಟ್ಟಿಕೊಂಡ ಗಂಡನನ್ನು ಹೊಟ್ಟೆಯ ಮಗುವಿನಂತೆ ಸಾಕಿ ಹೊಲಿಗೆ ಯಂತ್ರದ ಕೂಡ ಕಾಲು ಶತಮಾನ ಕಳೆದವಳು ರಟ್ಟೆಯ ಬೀಳುವ ತನಕ ರಾಟೆ ತಿರುಗಿ ಆರು ಮಕ್ಕಳ ಹಸಿವು ನೀಗಿಸುವಳು ಅಮ್ಮಿ. ಇಂಥ ಅಮ್ಮಿಗೆ ನಮಾಜ್ ಎಂದರೆ ಜುಮ್ಮಾ ಈದೆಂದ ಇದ್ದಂತೆ ಈದ್ ಇದ್ದಂತೆ ಅಂದರೆ ಶಾವಿಗೆ ಪಾಯಸ ಇದ್ದಂತೆ. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಐದು, ಪ್ರಶ್ನೆ ಐದು. ಕರುಳು ಕುಡಿಗಳೆಂದರೆ ಕನಸು ಗುಣು ಕಣ್ಣು ಗಣ್ಣು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಆರಿಫ್ ರಾಜ ಅವರ holige yantrada ammi ಕವನದಿಂದ ಆಯ್ದುಕೊಳ್ಳಲಾಗಿದೆ. ಅಮ್ಮಿಯ ಮಾತೃವಾತ್ಸಲ್ಯ ಅಥವಾ ಅನನ್ಯ ತಾಯ್ತನವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಅಮ್ಮಿಯದು ಅಪಾರವಾದ ಮಾತೃವಾತ್ಸಲ್ಯ ಗುಣ, ತಾಯ್ತನದ ಹೆಂಗರುಳು. ಗಂಡು ಮಕ್ಕಳೆಂದರೆ ಅವಳಿಗೆ ಎಲ್ಲಿಲ್ಲದ ಪ್ರೀತಿ. ರಟ್ಟೆ ಬೀಳುವ ತನಕ ರಾಟಿ ತುಳಿದು ತನ್ನ ಸಂಸಾರವನ್ನು ಸುಂದರವಾಗಿ ನೋಡಿಕೊಂಡು ಸದೃಣ ಸದೃಣಿಯವಳು. ಗಂಡನನ್ನು ಮಗುವಿನಂತೆ ಸಾಕಿದರೆ ರಾಟಿಯ ತುಳಿಯ ತುಳಿದೇ ಆರು ಮಕ್ಕಳ ಹಸಿವನ್ನು ಹಿಂಗಿದ ಮಾತೃ ವಾತ್ಸಲ್ಯ ಮಹಿಮೆಯವಳು. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಅಮ್ಮಿ ಏನನ್ನು ಪಾಲು ಮಾಡಿದಂತೆ ಬಟ್ಟೆ ಕತ್ತರಿಸುತ್ತಾಳೆ? ಉತ್ತರ: ಅಮ್ಮಿ ರೊಟ್ಟಿಯನ್ನು ಪಾಲು ಮಾಡಿದಂತೆ ಬಟ್ಟೆಯ ಕತ್ತರಿಸುತ್ತಾಳೆ. ಪ್ರಶ್ನೆ ಎರಡು, ಚಕ್ರ ತಿರುಗಿಸಿದಂತೆ ಉರುಳುವುದು ಯಾವುದು? ಉತ್ತರ: ಚಕ್ರ ತಿರುಗಿಸಿದಂತೆ ಉರುಳುವುದು ಇತಿಹಾಸ. ಪ್ರಶ್ನೆ ಐದು. ಪ್ರಶ್ನೆ ಮೂರು, ಅಮ್ಮಿ ಯಾವಾಗಲೂ ಏನನ್ನು ಧರಿಸುವಳು? ಉತ್ತರ: ಅಮ್ಮಿ ಯಾವಾಗಲೂ ಹಾಲು ಬಿಳಿ ಸೀರೆಯನ್ನು ಧರಿಸುವಳು. ಪ್ರಶ್ನೆ ನಾಲ್ಕು, ಅಮ್ಮಿ ಯಾವುದನ್ನು ಕಡಿದು ಹಾಕಲೆಂದು ಕತ್ತರಿ ಹಿಡಿದಿದ್ದಾಳೆ? ಉತ್ತರ: ಅಮ್ಮಿ ಲೋಕ ವಿಚಾ ವಿಕಾರಗಳನ್ನು ಕಡಿದು ಹಾಕಲೆಂದು ಕತ್ತರಿ ಹಿಡಿದಿದ್ದಾಳೆ.
ಪ್ರಶ್ನೆ ಐದು, ಅಮ್ಮಿ ಜಗತ್ತಿಗೆ ಎಂತಹ ಬಟ್ಟೆಯನ್ನು ತೊಡಿಸುವಳು? ಉತ್ತರ, ಅಮ್ಮಿ ಜಗತ್ತಿಗೆ ಬಣ್ಣ ಬಣ್ಣದ ಬಟ್ಟೆ ಹೊಲಿದು ತೊಡಿಸುವಳು. ಪ್ರಶ್ನೆ ಆರು, ಮಗುವಿನಂತೆ ಯಾರನ್ನು ಸಾಕಿದಳು? ಉತ್ತರ, ಮಗುವಿನಂತೆ ಕಟ್ಟಿಕೊಂಡ ಗಂಡನನ್ನು ಸಾಕಿದಳು. ಪ್ರಶ್ನೆ ಏಳು, ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಳೆದ ಕಾಲವೆಷ್ಟು? ಉತ್ತರ, ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಾಲು ಶತಮಾನದಷ್ಟು ಕಾಲ ಕಳೆದಳು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಕತ್ತರಿ ಮತ್ತು ಸೂಜಿಗಳ ಕೆಲಸ ಯಾವುದು? ಉತ್ತರ, ಬಟ್ಟೆಯನ್ನು ತುಂಡು ಮಾಡುವುದು ಕತ್ತರಿಯ ಕೆಲಸ. ತುಂಡು ಮಾಡಿದ ಬಟ್ಟೆಯನ್ನು ಒಂದುಗೂಡಿಸಿ ಹೊಸ ರೂಪ ಕೊಡಲು ಹೊಲಿಗೆಯು ಹೊಲಿಯುವುದು ಸೂಜಿಯ ಕೆಲಸ. ಪ್ರಶ್ನೆ ಎರಡು, ಅಮ್ಮಿಯನ್ನು ಸೃಷ್ಟಿಕರ್ತೆ ಎಂದು ಏಕೆ ಕರೆಯಲಾಗಿದೆ? ಉತ್ತರ, ಆಕಾಶದಂಥ ಕಡಲಿನಂತಹ ಬಟ್ಟೆಗೆ ನಮೂನೆ ನಮೂನೆಯ ಪಾತ್ರ ಕೊಡುತ್ತಿದ್ದಳು ಅಮ್ಮಿಯ, ಅಂತೆಯೇ ಆಕೆಯನ್ನು ಸೃಷ್ಟಿಕರ್ತೆ ಎಂದು ಕರೆಯಲಾಗಿದೆ. ಪ್ರಶ್ನೆ ಮೂರು, ಅಮ್ಮಿಯ ಬದುಕಿನಲ್ಲಿ ನಿರ್ಜೀವ ಬಟ್ಟೆಗೆ ಪ್ರವೇಶ ಹೇಗಾಯಿತು? ಉತ್ತರ, ಅಮ್ಮಿಯ ಕಣ್ಣು, ಮೂಗು, ಮಣೆಯ ರೋಮಗಳಿಂದ ಇಳಿಯುವ ಉಪ್ಪು ನೀರಿನಿಂದಲೇ ಈ ನಿಗೂಢ ಬದುಕಿನಲ್ಲಿ ನಿರ್ಜೀವ ಬಟ್ಟೆಗೆ ಪ್ರವೇಶವಾಗುತ್ತದೆ. ಪ್ರಶ್ನೆ ನಾಲ್ಕು, ದಿಕ್ಕಿ ದೆಸೆಯಿಲ್ಲದೆ ಅಲಿಯುತ್ತಿರುವ ಯಾವುವು? ಉತ್ತರ, ದಿಕ್ಕು ದೆಸೆಯಿಲ್ಲದೆ ಅಲಿಯುತ್ತಿರುವುದು ಉಲ್ಕೆ ಹಾಗೂ ಧೂಮಕೇತುಗಳು. ಪ್ರಶ್ನೆ ಐದು, ಹಾಸಿಗೆಯನ್ನು ಹೊಲಿದು ಕೊಡುವಂತಹ ಅಮ್ಮಿಯನ್ನು ಕೇಳಲು ಕಾರಣವೇನು? ಉತ್ತರ, ಹರಿದ ಚಂದ್ರ, ತೂತು ಬಿದ್ದ ನಕ್ಷತ್ರ, ಯಾರ್ದೋ ಚಾಟಿ ಏಟಿಗೆ ಗಿರ್ರನೆ ತಿರುಗುವ ಗ್ರಹ ಬುಗುರಿ, ದಿಕ್ಕು ದೆಸೆಯಿಲ್ಲದೆ ಅಲಿಯುವ ಅಲೆಮಾರಿ ಉಲ್ಕೆ ಧೂಮಕೇತು ಇವು ನಿದ್ದೆ ಬಾರದೆ ಒದ್ದಾಡುತ್ತಿದ್ದು ಹಾಸಿಗೆಯನ್ನು ಹೊಲಿದು ಕೊಡುವಂತೆ ಅಮ್ಮಿಯನ್ನು ಕೇಳಲು ಕಾರಣ. ಪ್ರಶ್ನೆ ಆರು, ಅಮ್ಮಿ ಪಾಲಿಗೆ ನಮಾಜ್ ಮತ್ತು ಈದ್ ಎಂದರೆ ಯಾವುವು? ಉತ್ತರ, ಅಮ್ಮಿಯ ಪಾಲಿಗೆ ನಮಾಜ್ ಎಂದರೆ ಜುಮ್ಮಾ, ಈದ್ ಎಂದರೆ ದೂತ್ ಕುರ್ಮಾ. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಮ್ಮಿಯ ಹೊಲಿಗೆಯ ಕೌಶಲ್ಯವು ಕವಿತೆಯಲ್ಲಿ ಹೇಗೆ ಅಭಿವ್ಯಕ್ತಗೊಂಡಿದೆ? ಉತ್ತರ, ಅಮ್ಮಿಯ ಹೊಲಿಗೆಯ ಕೌಶಲ್ಯವು ಧರ್ಮಾಂಧತೆ, ಅಂಧಶ್ರದ್ಧೆ ಹಾಗೂ ವೈಷಮ್ಯಗಳಿಂದ ತತ್ತರಿಸುತ್ತಿರುವ ವಾತಾವರಣವನ್ನು ಹೊಲಿಗೆ ಯಂತ್ರದ ರೂಪಕದೊಂದಿಗೆ ಕಟ್ಟಿಕೊಡುವಂತಹ ಅಭಿವ್ಯಕ್ತಿಗೊಂಡಿದೆ. ಅಮ್ಮಿಯ ಶ್ರಮ ಇಲ್ಲಿ ವಾಕ್ಯವಾಗಿ ರೂಪ ತೆಳೆದಿದೆ. ಕತ್ತರಿ ಸೂಜಿ ಹಿಡಿದಿರುವ ಅಮ್ಮಿ ಚಿಂದಿ ಮನಸ್ಸುಗಳನ್ನು ಹೊಲಿದು ಒಂದು ಮಾಡುವಂತೆ ಅವಳ ಕೌಶಲ್ಯ ಅಭಿವ್ಯಕ್ತಿಗೊಂಡಿದೆ. ದುಡಿದು ಸಂಸಾರವನ್ನು ಸಾಕುವ ತಾಯಿಯ ಕೌಶಲ್ಯ, ಶಕ್ತಿ, ಸಾಮರ್ಥ್ಯ, ವ್ಯಕ್ತಿತ್ವ ಹಾಗೂ ದೃಷ್ಟಿಗುಣಗಳ ಚಿತ್ರಿ ಚಿತ್ರಣದ ಅಭಿವ್ಯಕ್ತಿಯಾಗಿದೆ ಅಮ್ಮಿಯ ಹೊಲಿಗೆಯ ಕೌಶಲ್ಯ. ಪ್ರಶ್ನೆ ಎರಡು, ಹೊಲಿಗೆ ಕಾಯದ ಮೂಲಕ ಮನೆ ಮತ್ತು ಲೋಕದ ಮಾನವನ್ನು ಅಮ್ಮಿ ಹೇಗೆ ಕಾಪಾಡಿದ್ದಾಳೆ? ಉತ್ತರ, ಅಮ್ಮಿ ರೊಟ್ಟಿ ಪಾಲು ಮಾಡಿದಂತೆ ಬಟ್ಟೆ ಗಡಿ ಕೊರೆದು ಕತ್ತರಿಸಿ ತುಂಡು ತುಂಡು ಸೇರಿಸಿ ಹೊಲಿದು ಒಂದು ಮಾಡುವುದರ ಮೂಲಕ ಹಾಗೂ ಒಂದು ವೇ ವೇಳೆ ಮುಖವಾಡ ಒಡೆದು ಬಯಲಾದರೆ ಅದನ್ನು ಕೈಯಲ್ಲಿ ಸೂಜಿ ಹಿಡಿದು ಬೇರೆ ಬೇರೆ ರೂಪುಗೊಡುವುದರ ಮೂಲಕ ಲೋಕದ ಮಾನವನ್ನು ಕಾಪಾಡಿದ್ದಾಳೆ. ಇನ್ನು ಅಮ್ಮಿ ಕಟ್ಟಿಕೊಂಡ ಗಂಡನನ್ನು ಮಗುವಿನಂತೆ ಮಗುವಿನಂತೆ ಸಾಕುವುದರ ಮೂಲಕ ಹಾಗೂ ರಟ್ಟೆ ಬೀಳುವ ತನಕ ರಾಟಿ ತಿರುಗಿಸಿ ಆರು ಮಕ್ಕಳ ಹಸಿವನ್ನು ನೀಗಿಸುವುದರ ಮೂಲಕ ಮನೆಯ ಮಾನವನ್ನು ಕಾಪಾಡಿದ್ದಾಳೆ ಮನೆಯ ಮಾನವನ್ನು ಕಾಪಾಡಿದ್ದಾಳೆ. ಪ್ರಶ್ನೆ ಮೂರು, ಹಾಸಿಗೆಯನ್ನು ಹೊಲಿದು ಕೊಡುವಂತೆ ಅಮ್ಮಿಯನ್ನು ಕೇಳಲು ಕಾರಣವೇನು? ಉತ್ತರ, ಹರಿದ ಚಂದ್ರ, ತುತ್ತು ಬಿದ್ದ ನಕ್ಷತ್ರ, ಯಾರ್ದೋ ಚಾಟಿ ಏಟಿಗೆ ಗಿರ್ರನೆ ತಿರುಗುವ ಗ್ರಹ ಬಿಗುರಿ, ದಿಕ್ಕು ದೆಸೆ ಇಲ್ಲದೆ ಅಲಿಯುವ ಅಲೆಮಾರಿ ಉಲ್ಕೆ ಧೂಮಕೇತು ಇವು ನಿದ್ದೆ ಬಾರದೆ ಒದ್ದಾಡುತ್ತಿತ್ತು ಒದ್ದಾಡುವುದೇ ಹಾಸಿಗೆಯನ್ನು ಹೊಲಿದು ಕೊಡುವ ಅಮ್ಮಿಯ ಕೇಳಲು ಕಾರಣ. ಪ್ರಶ್ನೆ ನಾಲ್ಕು, ಅಮ್ಮಿಯ ವ್ಯಕ್ತಿತ್ವ ಕವಿತೆಯಲ್ಲಿ ಒಡಮೂಡಿದ ಬಗೆಯನ್ನು ವಿವರಿಸಿ. ಉತ್ತರ, ಅಮ್ಮಿಯ ವ್ಯಕ್ತಿತ್ವ ಕವಿತೆಯಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಒಡಮೂಡಿದೆ. ಅಮ್ಮಿಯ ಕೌಶಲ್ಯ, ಶಕ್ತಿ, ಸಾಮರ್ಥ್ಯ, ವ್ಯಕ್ತಿತ್ವ, ದೃಷ್ಟಿಗುಣ ಇವೆಲ್ಲಕ್ಕಿಂತ ಮುಖ್ಯವಾಗಿ ಆಶಯ, ಶ್ರಮ ಹಾಗೂ ಇಲ್ಲಿ ಕಾವ್ಯವಾಗಿರುವ ರೂಪ ತೆಳೆದಿದೆ. ಕತ್ತರಿ ಸೂಜಿ ಹಿಡಿದು ಚಿಂದಿ ಮನಸ್ಸುಗಳನ್ನು ಹೊಲಿದು ಒಂದು ಮಾಡುವ, ಒಂದು ದುಡಿದು ಸಂಸಾರವನ್ನು ಸಾಗುವ ಅಮ್ಮಿ ನೈಜ ಮತ್ತು ವ್ಯಕ್ತಿತ್ವ ಚಿತ್ರಣ ಇಲ್ಲಿ ಪರಿಣಾಮಕಾರಿಯಾಗಿ ಮೂಡಿ ಬಂದಿದೆ. ತಾಯಿಯ ಲೋಕದ ದೈವ ಮಾನವ ಸಮಾಜದಲ್ಲಾಗಲಿ ಪ್ರಾಣಿ ಸಮಾಜದಲ್ಲಾಗಲಿ ತಾಯಿಯ ಪೊರೆಯುವ ಗುಣಗಳನ್ನು ಹೊಂದಿರುತ್ತಾಳೆ. ತನ್ನ ಮಕ್ಕಳ ಕಷ್ಟಗಳನ್ನು ನಿವಾರಿಸಲು ಸತತ ಪ್ರಯತ್ನ ಮಾಡುತ್ತಾಳೆ. ಅದಕ್ಕಾಗಿ ತನ್ನ ಜೀವನವನ್ನು ಗಂಧದಂತೆ ತೇಯುತ್ತಾಳೆ. ಇಡೀ ಜೀವಮಾನವನ್ನು ಮಕ್ಕಳ ಶ್ರೇಯಸ್ಸಿಗಾಗಿ ಮುಡಿಪಿಡುವ ಹಿರಿಯ ಜೀವ ತಾಯಿ ಅಮ್ಮಿ. ಇಂಥ ಮಾತೃವಾತ್ಸಲ್ಯದ ತಾಯಿಯಾಗಿ ಇಲ್ಲಿ ಚಿತ್ರ ಚಿತ್ರಿಸಿದಾಗಿದ್ದಾಳೆ ಇಲ್ಲಿ ಚಿತ್ರಿತಾಗಿದ್ದಾಳೆ. ಇದು ಅವಳ ವ್ಯಕ್ತಿತ್ವಕ್ಕೆ ಹಿಡಿದ ಒಂದು ನಿರ್ದೇಶನ. ಹೀಗೆ ಅಮ್ಮಿಯ ವ್ಯಕ್ತಿತ್ವ ಕವಿತೆಯಲ್ಲಿ ತುಂಬಾ ಪರಿಣಾಮಕಾರಿಯಾಗಿ ಮೂಡಿ ಬಂದಿದೆ. Class eleven ಹೊಲಿಗೆ ಯಂತ್ರ ಅಮ್ಮಿ ಕನ್ನಡ ಸಾಹಿತ್ಯ ಸಂಚಲನ ಕಾವ್ಯಭಾಗ ಹದಿಮೂರು ಹೊಲಿಗೆ ಯಂತ್ರ ಆರಿಫ್ ರಾಜ ಕೃತಿ ಕವಿ ಕೃತಿ ಪರಿಚಯ. ಕನ್ನಡದ ಇತ್ತೀಚಿನ ಮುಸ್ಲಿಂ ಸಮುದಾಯದ ಪ್ರಮುಖ ಕವಿಗಳಲ್ಲಿ ಆರಿಫ್ ರಾಜ ಒಬ್ಬರು. ಆರಿಫ್ ರಾಜ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಅರಕೇರ ಗ್ರಾಮದವರು. ಇವರು ರಾಯಚೂರು ಜಿಲ್ಲೆಯ ಉಪ್ರಾಳ ಕ್ಯಾಂಪ್ನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಕೃತಿಗಳು ಸೈತಾನನ ಪ್ರವಾದಿ, ಜಂಗಮ ಫಕೀರನ ಜೋಳಿಗೆ, ಬೆಂಕಿಗೆ ತೋಡಿಸಿದ ಬಟ್ಟೆ. ಇವರ ಕವನ ಸಂಕಲನಗಳು ಜಂಗಮ ಫಕೀರ ಜೋಳಿಗೆ ಕವನ ಸಂಕಲನ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಪುಸ್ತಕ ಪ್ರಶಸ್ತಿ, ಬೇಂದ್ರೆ ಪುಸ್ತಕ ಬಹುಮಾನ ಹಾಗೂ ಎರಡ್ ಸಾವಿರದ ಹನ್ನೆರಡರ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರ ಪುರಸ್ಕಾರ ಪ್ರಶಸ್ತಿ ದೊರೆತಿವೆ. ಇವರ ಕವಿತೆಗಳು ಭಾರತದ ಹಲವು ಭಾಷೆಗಳಿಗೆ ಅನುವಾದಗೊಂಡಿವೆ. ಪರ್ಷಿಯನ್ ಭಾಷೆಯಲ್ಲಿ ರಚಿತವಾದ ಭಾರತದ ಸಮಕಾಲೀನ ಕವಿತೆಗಳು ಸಂಕಲನದಲ್ಲಿ ಇವರ ಅನುವಾದಿತ ಕವನಗಳು ಪ್ರಕಟಗೊಂಡಿವೆ. ತಿರುಳು holige yantrada ammi ತಾಯಿಯ ತಾಯ್ತನದ ಹಿರಿಮೆಯೊಂದಿಗೆ ಬದುಕುವ ವೈಶಿಷ್ಟ್ಯ ನೋಟವನ್ನು ತೆರೆದು ತೋರುವ ಆರಿಫ್ ರಾಜ ಅವರ ಒಂದು ಮಹತ್ವದ ಕವನ. ಧರ್ಮಾದ್ಯಂತ ಅಂದ್ ಅಂಧಶ್ರದ್ಧೆ ಹಾಗೂ ವೈ ವೈಷಮ್ಯಗಳಿಂದ ತತ್ತರಿಸುತ್ತಿರುವ ವಾತಾವರಣವನ್ನು ಕವಿ ಈ ಹೊಲಿಗೆ ಯಂತ್ರದ ರೂಪದೊಂದಿಗೆ ಕಟ್ಟಿಕೊಟ್ಟಿದ್ದಾರೆ. ತಾಯಿಯ ಕೌಶಲ್ಯ, ಶಕ್ತಿ, ಸಾಮರ್ಥ್ಯ, ವ್ಯಕ್ತಿತ್ವ ಹಾಗೂ ಸೃಷ್ಟಿ ಗುಣಗಳನ್ನು ಇಲ್ಲಿ ಕಾಣಬಹುದು. ಅಮ್ಮಿಯ ಶ್ರಮ ಕಾವ್ಯವಾಗಿ ರೂಪುಗೊಳ್ಳದಿದೆ. ತತ್ತರಿ ಕತ್ತರಿ ಸೂಜಿ ಹಿಡಿದಿರುವ ಅಮ್ಮಿ ಚಿಂದಿ ಮನಸ್ಸುಗಳನ್ನು ಹೊಲಿದು ಒಂದು ಮಾಡುತ್ತಾಳೆ. ದುಡಿದು ಸಂಸಾರವನ್ನು ಸಾಕುವ ತಾಯಿ ಚಿತ್ರಣ ಇಲ್ಲಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗೆ ಪ್ರಶ್ನೋತ್ತರಗಳಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ. ಬೇಕಾದ ವಿಡಿಯೋಗಳನ್ನು ಕ್ಲಿಕ್ ಮಾಡಿ, ಆಯ್ಕೆ ಮಾಡಿ ವಿಡಿಯೋಗಳನ್ನು ನೋಡಿ. Thank you for watching and subscribe. Share ಮಾಡಿ, ಲೈಕ್ ಮಾಡಿ. C B C N C R T state syllabus, opposite Sainik School, first gate, Habib Nagar, Shastri Nagar, Road, Vijayapura. Summer vacation class Admission ಪ್ರಾರಂಭವಾಗಿವೆ. Regular class in every year. Class ten Kannada medium, English medium, class nine, class eight, class seven, class sixth, fifth, fourth, Navodaya Sainik Kittur coaching available. Spoken English class, P U C first second arts, P U C first second commerce, P U C first second science. Opposite Sainik school, first gate, Habibnagar, Shastrinagar road, Jaipur. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.